ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Massey Ferguson 6025 ಅನ್ನೋ ಒಂದು mini tractor, ನ್ಯೂ ಮಾಡೆಲ್ ಹೊಂದಿರತಕ್ಕಂಥ ಒಂದು mini tractor ಫುಲ್ ಸೆಟ್ನೊಂದಿಗೆ ಮಾರಾಟಕ್ಕೆ ತೊಗೊಂಬಂದಿದೆ ಸರ್. ಯಾರಿಗೆ mini tractor ಫುಲ್ ಸೆಟ್ ಬೇಕಾಗಿರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಇದೇ ಸೆಕೆಂಡ್ ಹ್ಯಾಂಡ್ tractor ಟ್ರಾಲಿಗಳು ಏನಾದ್ರು ಇದ್ದರೆ ಮಾರಾಟ ಮಾಡ್ಬೇಕು ಅನ್ಕೊಂಡಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡಿ. ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಆ ಒಂದು ನಂಬರ್ಗೆ ನಿಮ್ಮೊಂದು tractor ನ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆಲ್ಲ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೇನೆ ಈ ಒಂದು tractor ನ ಮಾಹಿತಿ ಬಂದ್ಬಿಡೋಣ. ಈ ಒಂದು tractor ಬಂದು ಸ್ನೇಹಿತರೆ Massey Ferguson 6025 ಅಂತೇಳಿ ಸ್ನೇಹಿತರೆ. ಮಾಡಲ್ ಬಂದು 2023 ಮಾಡಲ್, 4ನೇ ತಿಂಗಳಲ್ಲಿ ತಂದಿರತಕ್ಕಂಥ ಸ್ನೇಹಿತರೆ. 2023 ಮಾಡಲು 4ನೇ ತಿಂಗಳು ಅಂದರೆ ಒಂದು ವರ್ಷದ ಗಾಡಿ ಇದೆ ಸ್ನೇಹಿತರೆ. ಒಂದು ವರ್ಷ ಕರೆಕ್ಟಾಗಿ ಒಂದು ವರ್ಷ ಆಗಿದೆ ಅಂತಲೇ ಹೇಳ್ಬೋದು. ಗಾಡಿ ಬಂದು ಸ್ನೇಹಿತರೆ ಸೆಕೆಂಡ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರು ಥರ್ಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಈ ಒಂದು tractor ಸದ್ಯಕ್ಕೆ ಇರ್ತಕ್ಕಂಥದ್ದು ಸೆಕೆಂಡ್ ಪಾರ್ಟಿ. ಗಾಡಿಗೆ ಜೊತೆಗೆ ಅಟ್ಯಾಚ್ಮೆಂಟ್ಗಳು ಇದೆ ಸ್ನೇಹಿತರೆ. 4 ಅಟ್ಯಾಚ್ಮೆಂಟ್ಗಳು ಪ್ಲಸ್ ಇಂಜಿನ್ ಸೇರಿ ಮಾರಾಟಕ್ಕೆ ಇರ್ತಕ್ಕಂಥ ಅಟ್ಯಾಚ್ಮೆಂಟ್ಗಳು ಬಂದು ಸ್ನೇಹಿತರೆ ಟರ್ಬಿ ಕಂಪ್ನಿಯ ಒಂದು ಕೂರಿಗೆ ಇದೆ ಸ್ನೇಹಿತರೆ, ಹೊಸ ಒಂದು ಕೂರಿಗೆ ಮತ್ತು ರಿವರ್ಸ್ ಅಂಡ್ ಫಾರ್ವರ್ಡ್ ಒಂದು ರೂಟ್ರು ಮತ್ತು ಅರಗು ಕುಂಟೆ ಮತ್ತು ಮಡಿಕಿ ಸಟ್ಟು ಒಂದು ದಿಂಡು ರೇಜರು, ಟೋಟಲ್ 4ರಿಂದ 5 ಅಟ್ಯಾಚ್ಮೆಂಟ್ಗಳು ಪ್ಲಸ್ ಇಂಜಿನ್ ಸೇರಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ನ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥ ಗಾಡಿ. ಗಾಡಿ ಟೈರ್ ಬಂದು ಸ್ನೇಹಿತರೆ 80%ವರೆಗೂ ಟೈರ್ ಗುಡ್ ಅಂದಿದೆ, ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ಗಾಡಿ ರನ್ನಿಂಗ್ ಬಂದು ಸ್ನೇಹಿತರೆ 924 tractor ರನ್ ಆಗಿರ್ತಕ್ಕಂಥದ್ದು. 924 tractor ರನ್ ಆಗಿರ್ತಕ್ಕಂಥ ಗಾಡಿ. ಗಾಡಿ ಬಂದು 25 HP ಗಾಡಿ ಸ್ನೇಹಿತರೆ. 25 HP mini tractor full set ಗಾಡಿ ಇದೆ ಸ್ನೇಹಿತರೆ. ಇನ್ನು ಈ ಒಂದು tractor ನ ಲೊಕೇಶನ್ ಅಂದರೆ ಅವರ ಊರು ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ತಾಳೆವಾಡ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ಬಸವನ ಬಾಗೇವಾಡಿ ತಾಲೂಕಿನ ತಾಳೆವಾಡ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 5,10,000 ಹೇಳಿದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು 5.10 ಹೇಳಿದ್ದಾರೆ, ಬಟ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ನೋಡಿ. ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನು ಒಳ್ಳೆ tractor ಜೊತೆಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.